shivamogga ಲೋಕಸಭಾ ಕ್ಷೇತ್ರದ JDS ಬೆಂಬಲಿತ ಅಭ್ಯರ್ಥಿ ಬಿಜೆಪಿಯ ಬಿವೈ ರಾಘವೇಂದ್ರರನ್ನ ಬೆಂಬಲಿಸ್ತಾ ಇದ್ದು, ದೈವಜ್ಞ ಕಲ್ಯಾಣ ಮಂದಿರದಲ್ಲಿ JDS ವಾರ್ಡ್ ಸದಸ್ಯರ ಸಭೆಯನ್ನ ನಡೆಸಲಾಗ್ತಾ ಇದೆ. ಈ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಜಿಲ್ಲಾ JDS ನಗರ ಅಧ್ಯಕ್ಷ ದೀಪಕ್ ಸಿಂಗ್, ಬೂತ್ ಮಟ್ಟದ ಅಧ್ಯಕ್ಷ, ವಾರ್ಡ್ ಅಧ್ಯಕ್ಷರು, ಮಾಜಿ ಕಾರ್ಪೊರೇಟರ್ಗಳ ಸಭೆ ನಡೆಸಲಾಗುತ್ತಿದೆ. ಶಾಸಕಿ ಶಾರದಾ ಪೂರ್ಯ ನಾಯಕ್, ಜಿಲ್ಲಾ JDS ಅಧ್ಯಕ್ಷ ಕಡಿದಾಳ್ ಗೋಪಾಲ್ ಅವರು ಭಾಗಿಯಾಗಲಿದ್ದಾರೆ. ಕಾರ್ಯಕ್ರಮ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯಲಿದೆ ಎಂದರು. ನಗರ ವಿಧಾನಸಭೆ ಕ್ಷೇತ್ರದಲ್ಲಿ ಮೂರು ಲಕ್ಷ ಮತಗಳಿದ್ದು ಒಂದು ಪಾಯಿಂಟ್ ಆರು ಲಕ್ಷ ಮತಗಳು ರಾಘಣ್ಣನಿಗೆ ಬೀಳಲಿದೆ. ಈ ಬಾರಿ ರಾಘಣ್ಣ ಭರ್ಜರಿ ಗೆಲುವಿನಿಂದ ಗೆಲ್ಲಲಿದ್ದಾರೆ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು.
shivamogga ಲೋಕಸಭಾ ಕ್ಷೇತ್ರದ JDS ಬೆಂಬಲಿತ ಬಿಜೆಪಿ ಅಭ್ಯರ್ಥಿ ಶ್ರೀ ಬಿ ವೈ ರಾಘವೇಂದ್ರ ಅವರಿಗೆ JDS ಪಕ್ಷದ ವತಿಯಿಂದ ನಾವು ನಮ್ಮ ವರಿಷ್ಠರ ಒಂದು ಸೂಚನೆ ಆದೇಶದ ಮೇರೆಗೆ ನಾವೆಲ್ಲ ಒಟ್ಟಾಗಿ ಅವರಿಗೆ ಬೆಂಬಲ ಸೂಚಿಸಿ ನಾವು ಈಗಾಗಲೇ ಕೆಲಸವನ್ನು ಕೆಲಸ ಕಾರ್ಯಗಳನ್ನು ನಾವು ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ shivamogga ನಗರದ ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ನಮ್ಮ ಬೂತ್ ಬೂತ್ ಅಧ್ಯಕ್ಷರ, ವಾರ್ಡ್ ಅಧ್ಯಕ್ಷರ ಮತ್ತು ನಮ್ಮ ನಗರದಲ್ಲಿರುವಂತಹ ನಮ್ಮ JDS ಕಾರ್ಯಕರ್ತರು ಮತ್ತು ಮುಖಂಡರ ಸಭೆಯನ್ನು ಒಂದು ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಮೂಲಕ ನಾನು ನಮ್ಮ ಕಾರ್ಯಕರ್ತರಲ್ಲಿ ಮತ್ತು ಆಮೇಲೆ ಪಕ್ಷದ ಅಭಿಮಾನಿಗಳಲ್ಲಿ ಕರೆ ಕೊಡ್ತಾ ಇದ್ದೀನಿ. ಒಂದು ಆ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಒಂದು ನಮ್ಮ ಏನು ನಾಳೆ ಹಮ್ಮಿಕೊಂಡಿದ್ದೀವಿ ಕಾರ್ಯಕ್ರಮ, ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ನಾನು ತಮ್ಮ ಮೂಲಕ ಕೇಳ್ತೇನೆ. ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಇಷ್ಟೇ.
ಯಾರ್ಯಾರು ಬೂತ್ ಮಟ್ಟದ.
ಹೇಳ್ತೀನಿ. ಬೂತ್ ನಮ್ಮ ಬೂತ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, shivamogga ಲೋಕಸಭಾ ಕ್ಷೇತ್ರದ JDS ಬೆಂಬಲಿತ ಬಿಜೆಪಿ ಅಭ್ಯರ್ಥಿ ಶ್ರೀ ಬಿ ವೈ ರಾಘವೇಂದ್ರ ಅವರಿಗೆ JDS ಪಕ್ಷದ ವತಿಯಿಂದ ನಾವು ನಮ್ಮ ವರಿಷ್ಠರ ಒಂದು.
ಜಿಲ್ಲಾ.